ದೂರ ಹೋಗ್ತಾ ಇದೀವಿ.
ನಾನು ಚೆನ್ನಾಗಿ
ಏನಿದ್ಯಾ ನೋಡು ಶ್ರೇಯಾ, ಹಾಕೋ ಶ್ರೇಯ, ಚಳಿ ಇದೆ ಹಾಕೊಮ್ಮ. ಐಸ್ ಕ್ರೀಮ್ ಬೇಕಂತ ನಮ್ಮ ಶ್ರೇಯಾಗೆ ನೈಟ್ ಟೈಮ್ನಲ್ಲಿ ನೋಡಿ, nine fifteen night
ಅಕ್ಕವ್ರಿಗೆ ice cream craving.
ice cream.
ನಂಗೆ
ಏನು ಬೇಡ, ತುಂಬಾ ಒಳ್ಳೆ ಒಳ್ಳೆಯವಳು. ದರನಾ ದರನಾ. ಹಾ
ಯಾವ ಐಸ್ ಕ್ರೀಮ್ ಬೇಕು ಅಂದ್ರೆ, ಯಾವ ಫ್ಲೇವರ್ ಅಂದ್ರೆ ನಂಗೆ ಮಾವಿನ ಹಣ್ಣು, ಮಾವಿನ ಹಣ್ಣು.
ಹಾ ಹಾ ಐಸ್ ಐಸ್ ತಗೊಳಕ್ ಬಂದೆ ಅಲ್ವಾ? ಐಸ್ ತಗೊಂಡು ನೀನೇ ದುಡ್ಡು ಕೊಟ್ಬಿಡು ಬಾ.
ಅಪ್ಪ, ನಂಗ್ ನನ್ನ ಹತ್ರ ಎಲ್ಲಿ?
ಹಾ ದುಡ್ಡಿಲ್ಲ ಅಣ್ಣ, ಅದು
ಮ್ಯಾಂಗೋ ಫ್ಲೇವರ್
ಹತ್ರ ಬಾ.
ಅದೊಂದು ನಾಲ್ಕು ಕೊಡು.
ನಂಗಿರೋ ಗ್ರೀನ್, ನಂಗೆ ಇಲ್ಲಿ ನೋಡಿ, ನಂಗೆ ಗ್ರೀನು,
ಆಯ್ತಾ, ನಿಂಗೆ ತೆಗಿತಿರೋದು ಆಯ್ತು.
ನಂಗೆ ಮ್ಯಾಂಗೋ ಫ್ಲೇವರ್.
ಮ್ಯಾಂಗೋ ಫ್ಲೇವರ್ ತಗೊಂಡು
ಅವಳು ಆಲ್ರೆಡಿ ಅವಳ ಕೈಯಲ್ಲಿ ಒಂದಿದೆ.
ನಂಗಿರೋ
ಅಣ್ಣ, ಇದೊಂದಿದೆ. ಹಾ
ನಾನು ಕವರ್ ಬೇಗ ನಾನು ತಪ್ಪೊಳಗಡೆ ಇರ್ತೀನಿ.
ದುಡ್ಡು ಕೊಟ್ಟಿಲ್ಲ ಅಲ್ವಾ? ಇಲ್ಲೇ ಇಟ್ಕೊಳ್ರಿ,
ಹಾ, ಇರು ಶ್ರೀ, ಆಯ್ತಾ?
ಇಲ್ಲೇ ಇರಮ್ಮು. ಹ್ಮ್ ಅವ್ರ ಮಮ್ಮ ಎಲ್ಲ ಕೊಡ್ತಾರೆ.
ನೋಡು, ಡೈಲಿ ಐಸ್ ಕ್ರೀಮ್ ತಿನ್ಬೋದು ನೋಡು.
ಹ್ಮ್ ಡೈಲಿ ಐಸ್ ಕ್ರೀಮ್. ಬಾಯ್ ಹೇಳು ಅಣ್ಣಂಗೆ.
ಬಾಯ್
ಕೊಟ್ಲ ದುಡ್ಡು?
ಅದೇನು ಹಿಂಗ್ ಹಿಂಗೆ ಅದೇನು ಕರೆಕ್ಟ್ ಇಲ್ಲಿ ಅವಳು ಹಿಂಗೆ ಬಾಯ್ ಅಂತ ಹೇಳಿ ಎಲ್ಲಿ ಮಾಡುವ.
ಹೆಂಗ್ ಮಾಡ್ತಾಳೆ ಅಪ್ಪ, ಹೆಂಗ್ ಮಾಡ್ತಾಳೆ?
ಬಾಯ್.
ಏಯ್ ಒದೆ
ಆ ಸರಿಗಿರೆ.
ಡ್ಯಾನ್ಸ್ ಮಾಡು ನೋಡೋಣ.
ಡ್ಯಾನ್ಸ್ ಮಾಡೋದಕ್ಕೆ ನೋಡೋಣ ಹೇಗೆ ಮಾಡಿ.
ನಂಗೆ mango flavour ice cream,
seeing Maggi flavour ಅಂತೆ.
ಮ್ಯಾಗಿ ಫ್ಲೇವರಾ?
ಮ್ಯಾಗಿ ಫ್ಲೇವರ್ ಯಾವುದು?
ಮ್ಯಾಂಗೋ ಹಣ್ಣು.
ಮ್ಯಾಂಗೋ ಅಂದ್ರೆ
ಬಾನಿಯಾರಿಯಲ್ಲಿ ಸೂರಿದಾರಿಯೂಡ ಚಂದ ಮೇಲೆ ಬಂದ, ನಿನುಕುತಾರಿ ಅಂದ, ನೂರು ಎಂತ ಚಂದ, ರಾತಿಯಾರು ಮಗನು ಮಲಗು
ಮಗಳು ನನ್ನ ಪುಟ್ಟ.
ಮಲಗು ನನ್ನ ಪುಟ್ಟ ಕಂದ, ನನ್ನ ಪುಟ್ಟ ಕಂದ.
ಹಂಗೆ ಅಮ್ಮು, ಇದು ಎಷ್ಟನೇ ಐಸ್ ನಿನಗೆ ಇವತ್ತಿಂದು? ಕಳ್ಳ.
ನಾನು ಹೇಳ್ತೀನಿ,
ಹೌದು, ಇಷ್ಟೊಂದು ಐಸ್ ತಿಂದ್ರೆ ಏನಾಗಲ್ವಾ?
ಇಷ್ಟು
ಐಸ್ ಕ್ರೀಮ್ ಹೇಗೆ ಮಾಡ್ತಾರೆ ಹೇಳು?
ಐಸ್ ಕ್ರೀಮು ಮಾವಿನ ಹಣ್ಣು ಹಾಕಿ, ಮಾಂಗ ಮತ್ತೆ ಅದನ್ನು ಚೂರು ಉಪ್ಪು ಹಾಕಿ, ಹಾಗೆ ಒಂದು ಚೂರು ಹೊತ್ತು ಫ್ರಿಜ್ಜಲ್ಲಿ ಇಡ್ತಾರೆ.
ಹ್ಮ್ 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 ಬರೀ ಸುಳ್ಳು ಸುಳ್ಳೇ ಹೇಳ್ತೀಯ ಅಂದ್ರೆ ಅದು ಎಲ್ಲಿ?
ಒಂಚೂರು ಫ್ರಿಜ್ಜಲ್ಲಿ ಇಡ್ತಾರೆ, ಆಯ್ತಾ?
ಅಯ್ಯೋ ಯೋ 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 ಯೋ.
ಆಯ್ ಫ್ರಿಜ್ಜಲ್ಲಿ ಇಡ್ತಾರೆ, ಆಯ್ತಾ?
ಆಯ್ತಪ್ಪ, ಆಯ್ತು.
ಮತ್ತೆ
ಹ್ಮ್
ಪಾತ್ರೆಯಲ್ಲಿ ಮುಚ್ತಾರೆ.
ಹ್ಮ್ ಹಾಂ
ಅವಾಗ ಚೂರು ಹೊತ್ತು ಇಟ್ಕೊಳ್ಬೇಕು, ವೇಟ್ ಮಾಡಬೇಕು ಹೀಗೆ.
ಸರಿ ಸರಿ ನಿಂಗೆ ಸರಿ,
ಹಾಗೆ ವೆಯ್ಟ್ ಮಾಡ್ಬೇಕು.
ಹೀಗೆ ವೇಟ್ ಮಾಡಬೇಕು.
ಹಂಗೆ ವೆಯ್ಟ್ ಮಾಡ್ಬೇಕಾ?
ಅವಾಗ ಅದು ಚೋರಟ್ಟು ಒಣಗೋಗಿ ಮತ್ತೆ ಹಾಕಿ ತಿನ್ಬೋದು.
ಹ್ಞೂ ಸರಿ, thank you.
ಬಾಯ್ ಮಾಡ್ಬಿಡಿ ಕಣಮ್ಮ.
ಬಾಯ್ ಬಾಯ್.